ನಾನು ಕೇಬಲ್ ಆಪ್ರೇಟ್ರ್ ಇದ್ದೆ. ಕೇಬಲ್ ಆಪ್ರೇಟ್ರು ಸ್ವಲ್ಪ ಕಾಂಪಿಟೇಷನ್ ಅದು ಇದು ಎಲ್ಲ ಇತ್ತು. ಆಮೇಲೆ TV mechanic ನಾನು ಮೊದಲು ಅಂಗಡಿ ಮಾಡಿದ್ದೆ. ಆಮೇಲೆ ಅಂಗಡಿ ಬಿಟ್ಟು ಈಗ door service, door to door ರಿಪೇರಿಗೆ ಹೋಗೋದು ನಾನು. ಬರೀ ದುಡಿಯೋದು, ಹೋಗೋದು, ಬರೋದು ಇದೇ ಆಗೋದು, ಯಾವುದೇ ಇಂಪ್ರೂವ್ಮೆಂಟ್ಸ್ ಆಗ್ತಿರಲಿಲ್ಲ. TV ಮೆಕ್ಯಾನಿಕ್ಕಾಗಿ ಒಂದು ಇಪ್ಪತ್ತು ವರ್ಷ ಆಯಿತು, ಆವಾಗಿಂದನೂ ಮಾಡ್ತಾನೇ ಇದ್ದೀನಿ ನಾನು. ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರ್ತಿರಲಿಲ್ಲ, ಬೇಜಾರಾಗೋದು. ಎಷ್ಟು ಕೆಲಸ ಮಾಡಿದ್ರು ಅಷ್ಟೇ, ಎಷ್ಟು ದುಡಿದ್ರು ಅಷ್ಟೇ, ಹಣನೇ ಉಳಿತಿರಲಿಲ್ಲ, ಎಲ್ಲಿ ಖರ್ಚಾಗುತ್ತೆ ಅಂತಲೂ ಗೊತ್ತಾಗ್ತಿರಲಿಲ್ಲ. ಎಷ್ಟು ಮಾಡಿದ್ರು ಅಷ್ಟೇ ಅಂತ ಬೇಜಾರಾಗ್ತಿತ್ತು. ಈ Saralvaastu ಬಂದು ಅದು ಒಂದೇ ತಿಂಗಳಿಗೆ ನಾನು ತೋಟಕ್ಕೆ ಬೋರ್ ಹಾಕ್ಸಿದ್ವಿ. ನಾನು ತೋಟ ಇಂಪ್ರೂವ್ಮೆಂಟ್ಸ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲೇ ಇಲ್ಲ. ತೋಟದ ಕಡಿಕೆ ಹೋಗ್ತಿರಲಿಲ್ಲ ನಾನು. ಈಗ ತೋಟ ಬೋರ್ ಹಾಕ್ಸಿದ್ವಿ, ಬೋರ್ ಒಂದು ಮೂರು ಮೂರುವರೆ ಇಂಚ್ ನೀರು ಬಿದ್ದೈತೆ. ಈಗ ತೋಟ ಇಂಪ್ರೂವ್ಮೆಂಟ್ಸ್ ಆಗ್ತಾಯಿತ್ತು. ಆಮೇಲೆ ವ್ಯವಹಾರ ಎಲ್ಲ ಮೊದಲಿಗಿಂತ ಎರಡು ಮೂರು ಪಟ್ಟು ಜಾಸ್ತಿ ಆಯ್ತು. ಕಸ್ಟಮರು ಈಗ ಒಂದು ಎಪ್ಪತ್ತರಿಂದ ಎಂಬತ್ತಳ್ಳಿಗೆ ಅಡ್ಡಾಡ್ತೀನಿ. ಮೊದಲು ಇಪ್ಪತ್ತೂರಿಗೆ ಹೋಗ್ತಿದ್ದೆ, ಈಗೆಲ್ಲ ಫುಲ್ಲು ಎಲ್ಲ ಕಡೆಗೂ ಹೋಗ್ತೀನಿ. ಅದರಿಂದ ಹಣಕಾಸು ಸ್ಥಿತಿ ಉತ್ತಮ ಚೆನ್ನಾಗಿದೆ. ಈಗ ಬಿಸ್ನೆಸ್ಸಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಜನಕ್ಕೆ ಅನುಕೂಲ ಮಾಡ್ತಿದ್ದಾರೆ ಅವರು, ಗುರೂಜಿ ಅನುಕೂಲ ಮಾಡಿ ಭಾಳ ಜನಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಅದು ಜನ ಉಪಯೋಗ ಮಾಡ್ಕೋಬೇಕು ಸರ್. ಮಾಡ್ಕೊಂಡ್ರೆ ಅನುಕೂಲ. ಅದು ಜನಕ್ಕೆ ಗೊತ್ತಿರಲ್ಲ ಕೆಲವರಿಗೆ. ನಾನು ಭಾಳ ಜನಕ್ಕೆ ಹೇಳಿದ್ದೀನಿ. ನನ್ನ ಕಡೆಯಿಂದ ಹಾಗೂ ನನ್ನ ಕುಟುಂಬದವ್ರ ಕಡೆಯಿಂದ ಗುರೂಜಿ ಅವರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.